ಹಾರ್ಮೋನ್ ಸಿಕ್ರೀಟ್ ಆಗ್ದಂಗೆ ಎಂಡಾರ್ಫಿನ್ ಸಿಕ್ರೀಟ್ ಆಗೋ ಥರ ನೀವು ಇವತ್ತಿನ ದಿವಸ ಆಡಬೇಕು, ಖುಷಿ ಪಡಬೇಕು, ಖುಷಿಗೋಸ್ಕರ ಆಡಿ. ಇದರೊಳಗೆ ವೆಂಜನ್ಸ್ ಏನಿಲ್ಲ. ಗೆಲ್ಲಬೇಕು ಸರಿ, ಯಾರಾದ್ರೊಬ್ರು ಗೆದ್ದೇ ಗೆಲ್ತಾರೆ, ಸೋಲೋದು ಯಾರಾದರೂ ಸೋಲ್ಲೇಬೇಕು. ಅದಕ್ಕೆ ಅದೇ ಆದ ಕಾರಣಗಳು ಇರ್ಬೋದು. ತಂಡ ನಡೆಸೋದ್ರೊಳಗೆ ಒಬ್ಬ ಕ್ಯಾಪ್ಟನ್ ಆಗಲಿ, ಒಬ್ಬ ಅವನ ಜೊತೆ ಸಹೋದ್ಯೋಗಿ ಯಾರು ಅವ್ರ ಜೊತೆ ಆಡ್ತಾ ಇದ್ದಾರೆ, ಎಲ್ರೂ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿ ಆಡಬೇಕಾಗತ್ತೆ. ಯಾಕಂದ್ರೆ ಒಬ್ಬನೇ ಆಡಿ ಈ ಆಟನ ಗೆಲ್ಸೋ ಅಂತ ಆಟ ಅಲ್ಲ ಇದು, ಇದು ತಂಡದ ಪರ್ಫಾರ್ಮೆನ್ಸ್. ಆದ್ರಿಂದ ತಂಡದಲ್ಲಿ ಇರ್ತಕ್ಕಂತಹ ಕ್ಯಾಪ್ಟನ್ ಏನಿರ್ತಾನೆ ಅವನು ತನ್ನದೇ ಆದ ಚಾಣಾಕ್ಷತೆ ಮತ್ತು ಅವನಿಗೆ ಕಮ್ಯುನಿಕೇಶನ್ ಇವೆಲ್ಲದನ್ನು ಗೊತ್ತಿದ್ರೆ ಮಾತ್ರ ಒಬ್ಬ ತರಬೇತುದಾರ ಅದನ್ನ ಹೇಳ್ಕೊಟ್ರೆ ತಂಡದಲ್ಲಿ ಒಬ್ಬ ಉತ್ತಮ ಕ್ಯಾಪ್ಟನ್ ಕ್ಯಾಪ್ಟನ್ ಆಗಿ ಹೊರಬರ್ತಾನೆ. ಅದೇ ರೀತಿ ಸಹೋದ್ಯೋಗಿಗಳು ಸಹ ಅವನ ಜೊತೆ ಕೈಗೂಡಿಸಿದ್ರೆ ಮಾತ್ರ ಈ ಟೀಮಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯ.
ಆಗಲಿ ಫಾರ್ಮಸಿ, ನರ್ಸಿಂಗ್ ಅಲ್ಲಿ, ಆಯುರ್ವೇದದಲ್ಲಿ ಸ್ಪೋರ್ಟ್ಸನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು ಸಹಜ. I really appreciate all of you for taking your time and practicing and coming here. And sportsmanship is very important in anybody's life. ಒಬ್ಬ ಒಳ್ಳೆ ಸ್ಪೋರ್ಟ್ಸ್ಮನ್ ಯಾವತ್ತೂ ಕೂಡ ಒಬ್ಬ ಕ್ರಿಮಿನಲ್ ಪರ್ಸನ್ ಆಗೋದಿಲ್ಲ. ಯಾವತ್ತೂ ಕೂಡ ಅವನೇನು ಸೊಸೈಟಿಗೆ ಆಪೋಸಿಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಸ್ಪೋರ್ಟ್ಸ್ಮನ್ಶಿಪ್ ಇರುತ್ತೆ, ಸ್ಪಿರಿಟ್ ಇರುತ್ತೆ. ಯಾರ ಜೊತೆ ಮಾತಾಡೋದು ಹೇಗೆ, ಸ್ಟ್ರಾಟಜಿ ಮಾಡೋದು ಹೇಗೆ, ಗೆಲುವು ಹೇಗೆ ತಗೋಬೇಕು, ಗೆಲುವು ಮತ್ತು ಸೋಲು ಯಾರು ಆಕ್ಸೆಪ್ಟ್ ಮಾಡೋದು ಕಲ್ತ್ಕೊಳ್ತಾನೆ. ಫಸ್ಟ್ ಆಫ್ ಆಲ್ ಯಾರು ಆ ಥರ ಕಲಿತಾರೋ ಅವರು ಖಂಡಿತ ಜೀವನದಲ್ಲಿ ಮುಂದೆ ಬರ್ತಾರೆ. ಜೀವನದಲ್ಲಿ ಮುಂದೆ ಬನ್ನಿ, ಚೆನ್ನಾಗಾಗಲಿ, ಒಳ್ಳೆ ಚೆನ್ನಾಗಿ ಆಟ ಆಡಿ. Please enjoy the hospitality. So ಬೆಳಗ್ಗೆ ಎಲ್ರಿಗೂ ಸ್ವಲ್ಪ ಟೆನ್ಷನ್ ಇತ್ತು ಅಂತ ಅನಿಸುತ್ತೆ, ಮಳೆ ಬಂದಿದೆ ಅಂತ. ತೊಂದರೆ ಇಲ್ಲ, ದೇವರು ನಮ್ಮ ಜೊತೆಗಿದ್ದಾನೆ. ಚೆನ್ನಾಗಿ ಆಟ ಆಡಿ. Please enjoy your life life and all the best you. And I sincerely appreciate appreciate all the members here. Referees ಎಲ್ಲ ಬಂದಿದ್ದಾರೆ, ಸುಮಾರು ಕಾಲೇಜುಗಳ ಕೋಚ್ಗಳು ಬಂದಿದ್ದಾರೆ, ಆ, ಸುಮಾರು ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇಲ್ಲ ನಮ್ಮ ರೆಪ್ರೆಸೆಂಟೇಟಿವ್ಸ್ ಇಲ್ಲಿ ಬಂದಿದ್ದಾರೆ. Please enjoy the hospitality.
ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಈ ತಂಡದಲ್ಲಿ ಆಡ್ಬೇಕಾದ್ರೆ ಶಿಸ್ತು, ಬದ್ಧತೆ ಬಹಳ ಇಂಪಾರ್ಟೆಂಟ್. ನನ್ನ ಕ್ಯಾಪ್ಟನ್ ನಾನು when I two thousand eleven twelve ಅಲ್ಲಿ I played against Tamil Nadu ಮತ್ತೆ ಕೇರಳ ಮತ್ತು ಹೈದರಾಬಾದ್ in cricket tournament. My captain was a David Johnson. ಅವ್ರ ಬಗ್ಗೆ ನಾನೆಲ್ಲ ಹೇಳೋದಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಡೇವಿಡ್ ಜಾನ್ಸನ್ ಕಪಿಲ್ ದೇವ್ ಅವರ ಟೈಮಲ್ಲಿ one of the fastest bowler Indian cricket ಟೀಮಲ್ಲಿ. ಅವರು ಬಹಳಷ್ಟು ಇಂಟರ್ನ್ಯಾಷನಲ್ ಗೇಮ್.